ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ ರೋಗಗಳನ್ನು ಆಹ್ವಾನಿಸುತ್ತಿದೆ ಬೆಟ್ಟದಪುರದ ಸಂತೆ ಮಾರುಕಟ್ಟೆ.
ಬೆಡತ್ರಕ್ಕೆ ವ್ಯಾಪಾರಕ್ಕೆ ಅಂತ ಬರ್ತಾ ಇದ್ದೀವಿ. ಇಲ್ಲಿ ಬ ಸ್ವಚ್ಛತೆ ಕಾರ್ಯಕ್ರಮ ಚೆನ್ನಾಗಿಲ್ಲ ಬೆಡತ್ಪುರದಲ್ಲಿ. ಹೇಳಿ ಹೇಳಿ ನಮಗೂ ಸಾಕಾಗೋಗೈತೆ. ಏನು ಕ್ಲೀನ್ ಏನು ಮಾಡ್ತಿಲ್ಲ. ಸ್ವಲ್ಪ ಅದ್ರ ಬಗ್ಗೆ ಪಂಚಾಯತಿಯವರು ಗಮನಕ್ಕೆ ಹಾಕೋಬೇಕು ಅಂತ ಎರಡು ಮಾತಾಡ್ತಾ ಇದ್ದೀವಿ.
ಹೌದು, ಮೈಸೂರು ಜಿಲ್ಲೆಗೆ ಹೆಸರುವಾಸಿಯಾಗಿರುವ ಬೆಟ್ಟದಪುರದ ಸಂತೆ ಈಗ ಸಂತೆ ವ್ಯವಸ್ಥೆ ಹೇಗಿದೆ ನೀವೇ ನೋಡಿ.
ನಮ್ಮದು ಇಲ್ಲಿ ಬುಟ್ಟಿ ವ್ಯಾಪಾರ, ಹೋಲ್ಸೇಲ್ ವ್ಯಾಪಾರ ಮಾಡ್ತಾಯಿವಿ ಆಯಿತಾ. ಇಲ್ಲಿ ಎಲ್ಲ ಗಲೀಜು. ಆಗಲೇ ಈಗ ಎರಡು ತಿಂಗಳಾಯಿತು ಈ ಗಲೀಜು ಹಾಕಿ. ಎರಡು ತಿಂಗಳಿಂದವೇ ಈ ಗಲೀಜು ತೆಗ್ಸಿಲ್ಲ. ಎಲ್ಲ ಸೊಳ್ಳೆ ಎಲ್ಲ ಕಡ್ದು ಎಲ್ಲ ಜನ ಎಲ್ಲ ಡೊಂಕಿ ಜ್ವರ ಬಂದು ಎಲ್ಲ ಸಾಯ್ತಾವ್ರೆ. ದಿನಕ್ಕೆ ನಾಲ್ಕು ನಾಲ್ಕು ಜನ. ಇಷ್ಟು ಗಲೀಜು ಮಾಡವ್ರೆ. ಇದ್ದ ಯಾರು ನೋಡೋರು ಇಲ್ಲ, ಇದು ಹೇಳೋರು ಇಲ್ಲ.
ನನ್ನ ಹೆಸರು ವಿಮಲಾ ಅಂತ, ಬೆಟ್ಟದಪುರ ನಾನು. ಇಲ್ಲಿ ತುಂಬ ಕಚಡ ಗ- ಗಲೀಜೆಲ್ಲ ಹಾಕ್ತಾರೆ ಸರ್. ಇಲ್ಲಿ ಬಂದು ಕ್ಲೀನ್ ಮಾಡಲ್ಲ, ಸೊಳ್ಳೆಗಳೆಲ್ಲ ಬರುತ್ತೆ, ಡೆಂಗ್ಯೂ ಜಾಸ್ತಿ ಆಗೈತೆ. ಆಮೇಲೆ ಶುಲ್ಕನ ಐವತ್ತು ರೂಪಾಯಿ ತಗೋತಾ ಇದ್ರು, ಇವಾಗ ನೂರು ರೂಪಾಯಿ ಕೇಳ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ಕ್ಲೀನ್ ಮಾಡ್ತಾ ಇಲ್ಲ. ಪಂಚಾಯತಿಯವರಾಗಲಿ ನಾಡ ಕಚೇರಿಯವರಾಗಲಿ ಯಾರು ಏನು ಕ್ಲೀನ್ ಮಾಡ್ತಾ ಇಲ್ಲ ಸರ್. ತುಂಬ ಹಿಂಸೆ ಆಗುತ್ತೆ ಸರ್ ನಮಗೆ ವ್ಯಾಪಾರ ಮಾಡೋಕ್ಕೆ ವಾರ ವಾರ.
ಸಂತೆ ಮಾರುಕಟ್ಟೆಯಲ್ಲಿ ಎಲ್ಲಂದ್ರೆ ಅಲ್ಲಿ ಕಸ ಗಿಡ ಗಂಟೆಗಳು ಬೆಳೆದು ನಿಂತಿವೆ. ಘನ ತ್ಯಾಜ್ಯ ವಸ್ತುಗಳು ಗಬ್ಬೆದ್ದು ನಾರುತ್ತಿವೆ.
ಇಲ್ಲೆಲ್ಲ ಸಖತ್ತು ಕ್ಲೀ ಗಲೀಜು ಸರ್. ಇಲ್ಲೆಲ್ಲ ಸೊಳ್ಳೆ ಬಂದು ವ್ಯಾಪಾರ ಮಾಡೋಕ್ಕಾಗಿಲ್ಲ, ಬೆಳಿಗ್ಗೆ ಅಂಗಡಿ ಜೋಡ್ಸೋಕ್ಕಾಗಲ್ಲ. ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಾರೆ, ಇಲ್ಲೆಲ್ಲ ಕ್ಲೀನ್ ಇಲ್ಲ. ಬೆಳಿಗ್ಗೆ ಎದ್ದು ಸ- ಸಖತ್ತು ಸೊಳ್ಳೆ ಕಡಿತವೆ ಅಂಗಡಿ ಜೋಡಿಸ್ಬೇಕಾರೆ. ಹಂಗೆ ಗ್ರಾಮ ಪಂಚಾಯತ್ವರಾಗಲಿ ಇಲ್ಲ ತಹಸೀಲ್ದಾರ್ ಯಾರೂ ಕ್ರಮ ತಗೊಂಡಿಲ್ಲ, ಕ್ಲೀನ್ ಮಾಡ್ಸೋಕ್ಕಿಲ್ಲ ಸರ್. ಬೆಟ್ಟಪುರ ಗ್ರಾಮ ಪಂಚಾಯತಿ ಹೆಸರಿಗೆ ಮಾತ್ರ.
ಪಿ ಡಿ ಎಲ್ಲ ಸರ್ಗೆ ಕಂಪ್ಲೇಂಟ್ ಮಾಡೋ ಅವರು ಬಂದಿಲ್ಲ.
ಪಿ ಡಿ ಒಗೂ ಕಂಪ್ಲೇಂಟ್ ಮಾಡಿದ್ವಿ, ಬಂದು ಎಲ್ಲ ಕ್ಲೀನ್ ಮಾಡ್ತೀವಿ ಅಂದ್ರೆ ಒಂದು ಸತಿನೂ ಕ್ಲೀನ್ ಮಾಡ್ಸಿಲ್ಲ ಸರ್. ಸಖತ್ ಹಿಂಸೆ ಆಯ್ತದೆ. ಮಳೆ ಬಂದರೆ ನೀರೆಲ್ಲ ಅಂಗಡಿ ಒಳಗಡೆ ನುಗ್ತದೆ. ಒಂಚೂರು ಕ್ಲೀನ್ ಮಾಡ್ಸಿಲ್ಲ ಸರ್. ಬೆಟ್ಟಪುರ ಅವ್ಯವಸ್ಥೆ ಆಗೈತೆ ಸರ್ ಇಲ್ಲಿ.
ವ್ಯಾಪಾರಸ್ಥರು ರಾತ್ರಿ ವೇಳೆ ತಂಗುವುದಾದರೂ ಹೇಗೆ? ಸ್ವಚ್ಛತೆ ಇಲ್ಲ, ಶೌಚಾಲಯವೂ ಕೂಡ ಇಲ್ಲ, ವಿದ್ಯುತ್ ಕೂಡ ಇಲ್ಲ. ಗ್ರಾಮ ಪಂಚಾಯಿತಿ ವರ್ಷಕ್ಕೊಂದು ಸಾರಿ ಸಂತೆ ಸುಂಕವನ್ನ ಆರರಿಂದ ಏಳು ಲಕ್ಷದವರೆಗೆ ಹರಾಜು ಮಾಡ್ತಾರೆ. ಹರಾಜು ಪ್ರಕ್ರಿಯೆಯಲ್ಲಿ ಬಂದಂತಹ ಹಣವನ್ನ ಬೇರೆ ಬೇರೆ ಅಭಿವೃದ್ಧಿಗಳಿಗೆ ಬಳಸಿಕೊಂಡು ಸಂತೆ ಮಾರುಕಟ್ಟೆಯನ್ನ ಈ ವ್ಯವಸ್ಥೆಗೆ ತಂದಿದ್ದಾರೆ.
ನಾವು ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷದ ಸಂತೆ ವ್ಯಾಪಾರ ಮಾಡ್ತಾ ಇದ್ವಿ. ಇವರು ಬೆಟ್ಟಪುರದಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹರಾಜು ಮಾಡ್ತಾರೆ ವರ್ಷಕ್ಕೊಂದ್ಸತಿ. ಏಳು ಲಕ್ಷ ಅಥವಾ ಏಳು ಲಕ್ಷ ಐದು ಸತಿ, ಈ ಸತಿ ಏಳು ಲಕ್ಷ ಐದು ಸಾವಿರಕ್ಕಾಗಿದೆ. ದಯವಿಟ್ಟು ಹಿಂದ್ಗಡೆ ಕ- ಸೊಳ್ಳೆಗಳು ಜಾಸ್ತಿ ಆಯ್ತವೆ. ಇದು ಡೆಂಗ್ಯೂ ಜ್ವರ ಬರೋಕ್ಕೆ ಕಾರಣ ಆಯ್ತದೆ ಬೆಟ್ಟಪುರ ಸುತ್ತಮುತ್ತ ಎಲ್ಲವ. ಇದು ದಯವಿಟ್ಟು ನಮ್ಮ ಪಂಚಾಯತಿ ಪಿ ಡಿ ಒ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸೇರಿ ಇದು ಕ್ರಮ ತಗೊಂಡು ಬೆಟ್ಟದಪುರದ ಸಂತೆಯನ್ನು ಸ್ವಚ್ಛತೆ ಮಾಡಿಕೊಂಡು ನಮಗೆ ಉಳ್ಕೊಳ್ಳೋಕ್ಕೆ ನೈಟ್ ಯಾರು ಬಂದರೆ ಉಳ್ಕೊಳ್ಳೋಕ್ಕೆ ಲೈಟ್ ಇಲ್ಲ. ಒಂದು ಈ ಸತ್ತೆ ಟಾರ್ಪಲ್ ಎಲ್ಲಿರ್ತವೆ, ಕಸ ಕಡ್ಡಿ ಅಲ್ಲೆಲ್ಲ ಇರ್ತದೆ. ಈ ಗೋಬಿ ತಿಂದವರೆಲ್ಲ ದರ ತಂದು ತಂದು ಸಂತೆ ಒಳಗೆ ಹಾಕ್ತಾರೆ. ಪಕ್ಕ ಹಿಂದ್ಗಡೆ ಕೂತವ್ರಿಗೆ ಪಾಪ ವ್ಯಾಪಾರಸ್ಥರಿಗೆ ಸೊಳ್ಳೆ ಕಾಟದಿಂದ ಸ್ಮೆಲ್ಲು, ಈ ಭಾರಿ ಸ್ಮೆಲ್ ಬರ್ತದೆ. ಇದು ಇದರಿಂದ ದಯವಿಟ್ಟು ಪಿ ಡಿ ಒ ಇದ ಬಗೆಹರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ವ್ಯಾಪಾರಸ್ಥರು ಸುಂಕವನ್ನ ತೆಗೆದುಕೊಂಡ್ರೂ ಕೂಡ ಈ ಮಾರುಕಟ್ಟೆಯನ್ನ ಪಿಡಿಒ ಏನು ಕೂಡ ಅಭಿವೃದ್ಧಿ ಮಾಡಿಲ್ಲ. ನಾವು ಈ ಕಸದ ಮಧ್ಯೆ ವ್ಯಾಪಾರ ಮಾಡುವ ಪರಿಸ್ಥಿತಿ ಉಂಟಾಗಿದೆ ಎಂದು ವ್ಯಾಪಾರಸ್ಥರು ಆರೋಪ ವ್ಯಕ್ತಪಡಿಸಿದ್ದಾರೆ.
ನಮ್ಮೂರಿಂದ ಕಮ್ಮಿ ಅಂದರೆ ಒಂದು ಇಪ್ಪತ್ತೈದರಿಂದ ಇಪ್ ಮೂವತ್ತು ಅಂಗಡಿ ಬರೋದು. ಈ ಕರೋನಾ ಬಂದಾಗಲಿಂದ ಯಾವುದೇ ಥರದ್ದು ನಮ್ಮೂರವ್ರು ಯಾರೂ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲಪ್ಪ ಅಂತ ಅಂದರೆ, ಇಲ್ಲಿ ಕರೋನಾದಲ್ಲಿ ಎರಡು ವರ್ಷದಿಂದ ಸಂತೆ ಕಟ್ಟಿಸ್ತಾ ಇಲ್ಲ. ಕಟ್ಟಿಸ್ತಾ ಇದರಿಂದ ನಾವೇನು ಮಾಡ್ತಾಯಿದ್ದೀವಿ, ಕೋವಿಡ್ ನಿಂತ ಮೇಲೆ ನಾವು ಕೇರಳಾಪುರದಿಂದ ಹೋಗಿ ನಾವು ಒಬ್ಬರೇ ಬರ್ತಾಯಿದ್ರು. ಇಪ್ಪತ್ತೈದರಿಂದ ಇಪ್ಪತ್ತೈದು ಅಂಗಡಿ ಬರೋದು. ಅದರಲ್ಲಿ ನಮಗೆ ಇದೊಂದು ವೃತ್ತಿ ಬಿಟ್ರೆ ಇನ್ಯಾವುದೂ ಇಲ್ಲ. ಈ ವೃತ್ತಿಲೇ ಮಾಡಬೇಕು. ಹಾಗಾಗಿ ನಾವು ಒಬ್ಬರೇ ಬರ್ತಾಯಿರೋದು ಕೇರಳಾಪುರದಿಂದ. ಇಲ್ಲಿ ಏನಪ್ಪ ಅಂತ ಅಂದರೆ ಸುಂಕ ತೊಗೊಳ್ತಾರೆ, ಅದ್ರ ಬಗ್ಗೆ ಕ್ಲೀನಿಂಗ್ ಇಲ್ಲ. ಕ್ಲೀನಿಂಗ್ ಇಲ್ಲ ಅಂದರೆ ಈಗ ತುಂಬ ಸತ್ತೆ ಬೆಳೆದೈತೆ. ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಸ್ವಚ್ಛತೆ ಈಗೆಲ್ಲ ಮಲೇರಿಯಾ ಸ್ಟಾರ್ಟ್ ಆಗೈತೆ. ಮಲೇರಿಯಾದಿಂದ ಏನಪ್ಪ ಅಂದರೆ ಎಲ್ಲ ಕಡೆನೂ ಹಸ್ರು ಇರ್ತೈತೆ, ಕೊಸ್ ಗೊಜ್ಜೆ ಕೆಸರು ಇವನ್ನೆಲ್ಲ ಭಾಳ ನೀವು ನೀಟಾಗಿ ನೀಟಾಗಿ ಮಡಗಿರ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ತುಂಬ ಇದು ನಾವು ಕೂಡ ಒಂದು ಎರಡು ಸರಿ ಹೇಳೋ ಸುಂಕ್ತವ್ರಿಗೆ, ಅವರು ಕೂಡ ಸುಂಕ್ತವರು ಕೂಡ ಕ್ಲೀನಾಗಿ ಕ್ಲೀನ್ ಮಾಡಿಸಿದ್ರು. ಈ ಮಳೆ ಹುಯ್ದ್ಮೇಲೆ ತುಂಬ ಜಾಸ್ತಿನೇ ಆಗೈತೆ, ಹಸ್ರು ಗಿಸ್ರು ಎಲ್ಲ ಜಾಸ್ತಿ ಬೆಳೆದೈತೆ, ಅಂಗಡಿಗಳಿಲ್ಲ. ಅಂಗಡಿ ಮತ್ತು ಇಲ್ಲಿ ಏನಪ್ಪ ಅಂದರೆ ಅಂಗಡಿಗಳು ಮುಂಚೆಯಿಂದ ಯಾವ ಥರ ಕಟ್ತಿತ್ತು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ತಾಯಿಲ್ಲ. ಇಲ್ಲಿ ಜನನೇ ಬರ್ತಾ ಇಲ್ಲ. ಜನಗೇನಪ್ಪ ಅಂದ್ರೆ ಸಂತೆ ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ ಇವಾಗ. ಬೆಟ್ಟದ ಪುರ ಈಗ ಕಮ್ಮಿ ಅಂದರೆ ನನ್ನ ಲೆಕ್ಕಾಚಾರ ನಮ್ಗೆ ವಯಸ್ಸು ನಲ್ವತ್ತಾಗಿರ್ಬೋದು, ಒಂದು ಐವತ್ತು ವರ್ಷ ಸಂತೆ ಅಂತ ನನ್ನ ಅನಿಸಿಕೆ ಇರ್ಬೋದು. ಇದು ಐವತ್ತು ವರ್ಷಕ್ಕೆ ಜಾಸ್ತಿನೇ ಇರ್ಬೋದು ನನ್ನ ಅನಿಸಿಕೆಯಲ್ಲಿ ಹೇಳ್ಬೋದು ಅನ್ನೋ ಒಂದು ಐವತ್ತು ವರ್ಷ ಆಗಿರ್ಬೋದು ಸಂತೆ ಕಟ್ಲೆ. ಇಲ್ಲಿ ಸಂತೆ ಅಂದರೆ ಬೆಟ್ಟದಪುರ ಅಂದರೆ ನಮ್ಮ ಮೈಸೂರು ಡಿಸ್ಟಿಕ್ಕೆ ನಂಬರ್ ಒನ್ ಸಂತೆ ಆಗೈತಿ ಇದು. ಇವತ್ತು ಎಷ್ಟು ಅಂದರೆ ಖಂಡಮಾಗೋಗ್ಬಿಟ್ಟೈತೆ ಸಂತೆ. ಈ ಸಂತೆನ ಆದಷ್ಟು ಬೇಗ ಒಂಚೂರು ಇಂಪ್ರೂವ್ಮೆಂಟ್ ಮಾಡಬೇಕು, ಈ ಸ್ವಚ್ಛತೆನ ಕಾಪಾಡಬೇಕು. ಇಲ್ಲಿ ಪಿ ಡಿ ಒ ಆಗಿರೋ ಅಭಿವೃದ್ಧಿ ಏನು ಪಿ ಡಿ ಒ ಡೆವಲಪ್ಮೆಂಟ್ ಅಧಿಕಾರಿಗಳು ಒಂಚೂರು ಇದ್ರ ಬಗ್ಗೆ ಗಮನ ತೊಗೊಂಡು ಸಂಚೆನ ಸಂತೆನ ಅಭಿವೃದ್ಧಿ ಪಡಿಸೋಕ್ಕೆ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು. ಸ್ವಚ್ಛತೆ ಬಗ್ಗೆ ಒಂದು ಸ್ವಲ್ಪ ತುಂಬ ಕೇರ್ ತೊಗೊಂಡು ಒಂದು ಸ್ವಲ್ಪ ಸ್ವಚ್ಛತೆ ಕ್ಲೀನ್ ಮಾಡಿಕೊಡ್ಬೇಕು ಅಂತ ನಾವು ಹೇಳಕ್ಕೆ ಬಯಸ್ತೀವಿ.